Hi hello friends, welcome to Music Lover Chaitumari YouTube channel. So ಸಿಕ್ಕಾಪಟ್ಟೆ ಜಳ ಐತೆ ನೋಡ್ರಿ ಈಗಂತೂ ಬ್ಯಾಸಿಗೆನಿಂದ. ಸೊ ಹೇಳ್ಬೇಕಂತಂದ್ರೆ ನಮ್ಮನ್ಯಾಗ ನೋಡ್ರಿ ಎಷ್ಟೆಲ್ಲ ಮಾವಿನಕಾಯಿ ತೆಗ್ದಾರ, ಸಿಕ್ಕಾಪಟ್ಟೆ ಮಾವಿನಕಾಯಿ ತೆಗ್ದಾರ. ಸೊ ಹೇಳ್ಬೇಕಂದ್ರೆ ನಾವು ಹೋದ ವರ್ಷ ಈ ದಿನದಾಗ ಇನ್ನೂ ಬಂದಿದ್ದಿಲ್ಲ. ಸೊ ಈ ದಿನ ಬಿಟ್ಟು ಇನ್ನೂ ಒಂದು ಮಂತ್ ಆಗುತ್ತಲ್ಲ, ಮೇ ಒಳಗೆ ಹಿಂಗೆ ಊರಿಗೆ ಬಂದಿದ್ದೆವು ನಾವು ಮುಂಬೈಗೆ. ಮೇ ಒಳಗೆ ಬಂದರೂ ಪಕ್ಕದೊಳಗೆ ಒಂದು ದೊಡ್ಡ ಮಾವಿನ ಗಿಡನೇ ಇತ್ತು, ಆದ್ರೆ ಅದ್ರೊಳಗೆ ಒಂದು ಮಾವಿನಕಾಯಿ ಹಾಕಿದ್ದಿಲ್ಲ. ಸೊ ಅದು ಎರಡನೇ ವರ್ಷಕ್ಕೆ ಈಗ ಸಿಕ್ಕಾಪಟ್ಟೆ ಹಣ್ಣು ಬಿಟ್ಬಿಟ್ಟೈತಿ, ಸಿಕ್ಕಾಪಟ್ಟೆ ಕಾಯಿ ಆಗ್ಯಾವ ಈಗಂತೂ. ಸೊ ನೋಡಾಕ ಈಗ ಹಣ್ಣುಗಳು ಹೆಂಗದಾವ ನೋಡ್ರಿ, ಅಷ್ಟು ಗ್ರೀನ್ ಕಲರ್ ಅದಾವ, ಒಂದು ಸ್ವಲ್ಪ ಎಲ್ಲೋ ಆಗಿಲ್ಲ, ಏನೂ ಇಲ್ಲ, ಸ್ವಲ್ಪ ಹಣ್ಣು ಆಗಿಲ್ಲ ಅನ್ಸುತ್ತೆ. ಸೊ ಆ ಥರ ಅದಾವ. ಸೊ ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ನಾ ಯಾವ ಥರ ಅದಾವ ಅಂತೇಳಿ. ಬರ್ರಿ ಹಂಗೆ ಟೇಸ್ಟ್ ಮಾಡೋಣ ಒಂದ್ಸಲ. ಸೊ ಇದನ್ನು ವಿಡಿಯೋ ಮಾಡೋದಂತ ಏನೂ ಇದ್ದಿದ್ದಿಲ್ಲ. ಸೊ ಇನ್ನೊಂದು ಏನು ಪ್ರಾಬ್ಲಮ್ ಆಗೈತಿ, ನನ್ನ ವಿಡಿಯೋಗಳಿಗೆಲ್ಲ ಪ್ರಾಬ್ಲಮ್ ಆಗತ್ತ. ಸೊ ಪ್ರಾಬ್ಲಮ್ ಬಿಡ್ರಿ, ಇದು ನೋಡ್ರಿ ಫಸ್ಟ್. ಸೊ ಎಷ್ಟು ಚಲೋ ಐತಿ ಮತ್ತು ತಿನ್ನಾಕ ಟೇಸ್ಟ್ ಕೂಡ ಅಷ್ಟು ಚಲೋ ಐತಿ ಇದ್ರದ್ದು. ಮತ್ತು ಹಂಗೆ ಹೇಳ್ಬೇಕಂತಂದ್ರೆ ಈಗ ಒಂದು ಮಂತ್ ಆದರೂ ಆಯ್ತು ಮಾವಿನ ಗಿಡದ ಅಂತ ಹಣ್ಣು ಬೀಳಾಕತ್ತ. ಹಂಗೆ ಒಂದು ಮಂತ್ ಆಯ್ತು ಎಲ್ಲರೂ ಮಾವಿನಕಾಯಿ ತಿನ್ನೋದು ಸುಗ್ಗಿ ನಡ್ದೈತೆ. ನಮ್ಮ ಮನ್ಯಾಗಂತೂ ಮಾವಿನಕಾಯಿ ಜಾಸ್ತಿನೇ ತಿನ್ನಾಕತ್ತೀವಿ. ತಗೋರಿ ಬರ್ರಿ, ನೀವು ತಿನ್ನೋನ್ ಬರ್ರಿ ಹಂಗೆ. ಸೊ ವಿಡಿಯೋದು ಪ್ರಾಬ್ಲಮ್ ನಡ್ದೈತಂತ ಹೇಳಿ ನಾನು ಏನಂತಂದ್ರೆ, ನನಗೆ ಯೂಟ್ಯೂಬ್ಗೆ ವಿಡಿಯೋಗಳನ್ನ ಈಗೀಗ ಅಪ್ಲೋಡ್ ಮಾಡತ್ತೀನಿ. 3 ಮಂತ್ಸ್ ಐತೆ ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡಾಕತ್ತೀನಿ ಕರೆ. ಸೊ ಯೂಟ್ಯೂಬ್ ಅಂದ್ರೆ ನನಗಿನ್ನ ಭಾಳ ಅಷ್ಟೊಂದು ಏನೋ ನಾಲೆಜೇ ಇಲ್ಲ ನನಗೆ ಯೂಟ್ಯೂಬ್ ಬಗ್ಗೆ ಕರೆ ಹೇಳ್ಬೇಕಂತಂದ್ರೆ. ನನ್ನ ಮಗಳದೊಂದು 19 ವಿಡಿಯೋ ಐತೆ ನೋಡ್ರಿ ನಂದು. ಸೊ ಅದು ನನ್ನ ಮಗಳದೊಂದು ವಿಡಿಯೋ ಮಾಡಿ ನಾನು, ಏನಂತಂದ್ರೆ ಅಮ್ಮ ಆಗ್ಬಿಟ್ರು ನನ್ನ ಮಗಳು ನನಗೆ ಅಂಥೇಳಿ. ಸೊ ಅದನ್ನು ಮಾಡಿದ್ರೆ ಯೂಟ್ಯೂಬಿಂತ್ರ ಒಂಥರ ಸ್ಟ್ರಿಕ್ಟ್ ಆರ್ಡ್ರ್ ಅಂತ ಹೇಳ್ಬೋದು. ಸೊ ಆ ಥರ ಎಲ್ಲ ಬರಾಕತ್ತಾವ. ಸೊ ಏನಂತಂದ್ರೆ ಕಂಟೆಂಟ್ಗಳನ್ನ ಡಿಲೀಟ್ ಮಾಡ್ರಿ ಅಂತ ಬರಾಕತ್ತೈತೆ ಅದು. ಯಾಕಂದ್ರೆ ನಾನು ಚಿಕ್ಕ ಮಗ್ಳಿಗೆ ಹಾಕೀನಿ, ಅದು ಮೇಡ್ ಫಾರ್ ಕಿಡ್ಸ್ restriction ಒಳಗೆ ಇರಬೇಕಾಗಿತ್ತು. ಸೊ ನಾನು <laughs> ಬೇರೆ ಮಾಡಿಬಿಟ್ಟಿನಿಲ್ಲ. ಸೊ ಹಂಗಾಗಿ ಅದನ್ನು ಡಿಲೀಟ್ ಮಾಡ್ರಂತೆ ಯೂಟ್ಯೂಬ್ ಒಳಗೆ ಬರಾಕತ್ತಾವ, ನನಗೆ ಮೆಸೇಜ್ ಬರಾಕತ್ತಾವ. restriction ಬಗ್ಗೆ ನನಗೆ ಆ್ಯಕ್ಚುಲಿ ಗೊತ್ತೇ ಇದ್ದಿದ್ದಿಲ್ಲ. ಸೊ ಹಂಗಾಗಿ ಯಾವುದೋ ವಿಡಿಯೋಗಳನ್ನು ಎಲ್ಲೆಲ್ಲರ ಹಾಕೋದು ಈ ಥರ ಮಾಡ್ತಿದ್ನಿ. ಸೊ ಈಗ ವಾರ್ನಿಂಗ್ ಬರಂತಲೇ ಸ್ವಲ್ಪ ಸ್ವಲ್ಪ ಅರ್ಥ ಆಗತೈತಿ. ಸೊ ಅದು ಒಂದು ವಿಡಿಯೋಕ್ಕೆ 4 ವಾರ್ನಿಂಗ್ ಬಂದಾವ ನನಗೆ. ಹಾಗಾಗಿ ನಾ ವಿಡಿಯೋನ ಡಿಲೀಟ್ ಮಾಡ್ರಂತ ಬಂದಾವ. ಸ್ವಲ್ಪ ಒಂದು 4 ವಿಡಿಯೋಗಳು ಸಕ್ರ ಹಂಗೆ ಬಂದಾವ, ಹಂಗೆ ಬರಂತಲೇ ನಮ್ಮ ಡಾರ್ಲು ಒಂದಿನ ಕುಂತ್ಕೊಂಡು ಎಲ್ಲ ಮ್ಯೂಟ್ ಮಾಡ್ಯಾನ. ಈಗ ಸ್ವಲ್ಪ ಯಾವ್ಯಾವ ಕಾಪಿರೈಟ್ ಬಂದಾವ ನೋಡ್ರಿ, ಅವನ್ನೆಲ್ಲ ಮ್ಯೂಟ್ ಮಾಡ್ಯಾನ. ಸೊ ಡಿಲೀಟ್ ಮಾಡಿದ್ರೆ ವಾಚ್ ಟೈಮ್ ಎಲ್ಲ ವೇಸ್ಟ್ ಆಗಿಬಿಟ್ಟಿರ್ತೈತಿ. ಎಷ್ಟೋ ಟೈಮ್ ಮಾಡ್ಕೊಂಡು ವಿಡಿಯೋ ಮಾಡಿರ್ತೀವಿ, ಟೈಮ್ ಕೊಟ್ಟು ಅದಕ್ಕೆ ಅಂತೇಳಿ. ಸೊ ಎಲ್ಲ ವಾಚ್ ಟೈಮ್ ಮತ್ತು ಎಲ್ಲ ಹೋದ್ರೆ ಸರಿ ಅನ್ಸಂಗಿಲ್ಲ. ಸೊ ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ನಾವಂತರೂ. ಸೊ ನಿನ್ನೆ ಒಂದಿನ ಅದನ್ನ ಮಾಡ್ಯಾನ ನಮ್ಮ ಡಾರ್ಲು. ನೈಟ್ ಎಲ್ಲ ಕುತ್ಕೊಂಡು ಎಲ್ಲ ಯಾವ್ಯಾವ ಕಾಪಿರೈಟ್ ಬಂದಾವ, ಯಾವ್ಯಾವ ಮ್ಯೂಸಿಕ್ ತೆಗಿಬೇಕು ಎಲ್ಲ ಅದನ್ನು ಚೆಕ್ ಮಾಡಿ ಅದನ್ನ ಮಾಡ್ಯಾನ. ಸೊ ಮಾವಿನಕಾಯಿ ಅಂತೂ ಟೇಸ್ಟ್ ಮಾಡೋಣ. ಮಾವಿನಕಾಯಿ ಅಂತೂ ಸಖತ್ತಾಗೈತಿ. ನಾವು ಊರ ಕಡೆಯದ್ದು ಎಲ್ಲ ನಮ್ಮ ನಮ್ಮ ಆಯಿಯವ್ರ ಹೊಲ್ದಾಗ ಜಾಸ್ತಿನೇ ಇರ್ತಾವೆ ಮಾವಿನಕಾಯಿ. ಮಾವಿನಕಾಯಿ ಗಿಡ ಭಾಳ ಅದಾವ ಅವ್ರ ಹೊಲ್ದಾಗ. ನಮ್ಮ ಆಯಿ ಫೋನ್ ಹಚ್ಚಿದಾಗೆಲ್ಲ ಅಂತಿದ್ರು, ನನ್ನ ಮೊಮ್ಮಗಳು ಭಾಳ ದೂರ ಅದಾಳ, ಆಕಿಗೆ ತಲುಪೋದಿಲ್ಲ ಅಂತ ಈ ಥರ ಎಲ್ಲ ಅನ್ನಕತ್ತಿದ್ರು. ನಮ್ಮ ಆಯಿಗೆ ಹೇಳಿದ್ನ, ಆಯಿ ಇಲ್ಲಿ ಜಾಸ್ತಿ ಅದಾವ, ಇಲ್ಲಿ ಏನು ಈ ಸತಿ ಚಿಂತೆನ ಮಾಡಕ್ಕೆ ಹೋಗಬೇಡ, ನಾವು ಮಾವಿನ ಹಣ್ಣು ತಿಂತೀವಿ, ಜಾಸ್ತಿ ಅದಾವ ನಮ್ಮಲ್ಲಿ ಅಂತೆಲ್ಲ ಹೇಳಿದ್ ನಮ್ಮ ಆಯಿಗೆ. ನೀವು ದೂರ ಅದಿರ್ವ, ನಿಮ್ಗೆ ತಲುಪೋದಿಲ್ಲ ಅಂತ ಭಾಳ ಹಾಳಾಸ್ತಾಳೆ ಆಕಿ. ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿ ಒಳಗೆ, ನಮ್ಮ ರಿಲೇಷನ್ ಒಳಗೆ ಎಲ್ಲರೂ ಭಾಳ ಸಮೀಪ ಅದಾರ. ಎಲ್ಲರನ್ನೂ ಬಿಟ್ಟು ಜಾಸ್ತಿ ದೂರ ಇರಕ್ಕಂತಂದ್ರೆ ನಾನು ಒಬ್ಬಾಕೆ ಅಂತ ಅನ್ಸುತ್ತೆ. ಸೊ ನಾನು ಹಂಗಾಗಿ ಊರ ಕಡೆಯವ್ರನ್ನೆಲ್ಲ ಜಾಸ್ತಿನ ಮಿಸ್ ಮಾಡ್ಕೋತೀನಿ. ಸೊ ಹೇಳ್ಬೇಕಂದ್ರೆ ಯಾರ್ಯಾರು ಯೂಟ್ಯೂಬ್ನೊಳಗೆ ಯಾವ ಕಂಟೆಂಟ್ಗಳನ್ನ restriction ಮೇಲೆ ಹಾಕೋತ ಬರ್ರಿ. ಯಾಕಂದ್ರೆ ಟೈಮ್ ಕೊಟ್ಟು ವಿಡಿಯೋ ಮಾಡ್ತಿರ್ತೀರಿ, ಸುಮ್ಮ ಟೈಮ್ ವೇಸ್ಟ್ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಟೈಮ್ ಕೊಟ್ಟು ಮಾಡಿದ್ದಕ್ಕೆ ಅದನ್ನು ಎಲ್ಲಿ ಸೇಫಾಗಿ ಎಲ್ಲಿ ಮುಟ್ಟಿಸ್ಬೇಕು ನೋಡಿ ಆ ವಿಡಿಯೋ, ಆ ಕಂಟೆಂಟ್ನ ಎಲ್ಲಿ ಹಾಕಬೇಕು ಅಲ್ಲಿ ಹಾಕಿ ಯೂಸ್ ಮಾಡ್ಕೊರಿ ಅಂತ ಹೇಳ್ತೀನಿ. ಈ ಹಣ್ಣಿನ ವಿಶೇಷತೆ ನೋಡಿರಿ, ಒಂದೀಟು ಹಣ್ಣಾಗಿ ಇಲ್ಲಿ ಮ್ಯಾಗ ಒಳಗಿದ್ರೆ ಇಷ್ಟು ಹಣ್ಣು ಐತಿ, ಅಷ್ಟು ಟೇಸ್ಟು ಸಕ್ಕರೆ ಐತಿ. ಈಗಂತೂ ಫ್ಯಾಮಿಲಿ ಒಳಗೆ ಎಲ್ಲರಿಗೂ ಬರ್ತಾವೆ ಆ ಥರ ಹಣ್ಣು. ಎಲ್ಲರಿಗೂ ಒಂದು ಎರಡು ಡೈಲಿ ತಿನ್ನತ್ತೀವಿ, ಒಂದು ಎರಡು ಒಂದು ಎರಡು ಡೈಲಿ ತಿನ್ನಕತ್ತೀವಿ ಈಗ. ಇಲ್ಲಿಗೆ ಮುಂಬೈಗೆ ಬಂದಾಗ ನಮ್ಮ ಜಾನು ಸಣ್ಣಕ್ಕಿದ್ದಾಗ ಬಂದ್ವಲ್ಲ, ಸೊ 5 ಮಂತಿಗೆ ಬನ್ನಿ. ಸೊ ಬರಂತಲೇ ಪಕ್ಕದೊಳಗೆ ಎಷ್ಟು ದೊಡ್ಡ ಗಿಡ ಐತೆ ನಿಜ, ಒಂದು ಕಾಯಿ ಆಗಿದ್ದಿಲ್ಲ. ನನ್ನ ಮಗಳಿಗೆ ಆಗ ಅವ್ರು ಬಾಯಿ ಚಪ್ಪರಿಸ್ತಿರ್ತಾರೆ 5 ಮಂತ್ ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ನ ಗುರ್ತು ಹಿಡಿತಿರ್ತಾರೆ. ಸೊ ಹಂಗಾಗಿ ಏನಾರು ಅವ್ರಿಗೆ ತಂಗಿಗೆ ಅಂಟಿಸ್ಬೇಕಾಗಿರೋದು, ಏನರ ನಾಲ್ಗೆಗೆ ಹಚ್ಬೇಕಾಗಿರ್ತೈತೆ ರುಚಿ ಅದು. ಸೊ ಆಗ ಇಲ್ಲಿ ನಮ್ಮ ಅಂಟಿಯರು ಅದಾರ ಇನ್ನೊಬ್ರು, ಅವ್ರು ಮಾವಿನಕಾಯಿ ಕೊಟ್ಟು ಕಳಿಸ್ತಿದ್ರು. ಆಕೆ ಅವ್ನು ತಿಂತಿದ್ದಳು ನನ್ನ ಮಗಳು, ಹಂಗೆ ಬಾಯಿ ಚಪ್ಪರ್ಸ್ಕೊತ ತಿಂತಿದ್ದಳು. ಸೊ ಈಗಾದರೂ ಆ ವಿಡಿಯೋ ಐತೆ, ಅದನ್ನು ನೋಡಿದ್ರೆ ಒಂಥರ ಮೆಮೊರಿ ಅನ್ಸುತ್ತೆ ನನಗಂತರ. ಆಕಿನ ನೋಡಿದ್ರೆ ಭಾಳ ಖುಷಿ ಆಗುತ್ತೆ.
ಸೊ ನಾನು ಇವತ್ತು ಅದನ್ನ ಹೇಳ್ಬೇಕನ್ನಿ. ಸೊ ಯಾವ ವಿಡಿಯೋಗಳನ್ನ ಎಲ್ಲಿ ಹಾಕ್ಬೇಕು ಅಲ್ಲೇ ಹಾಕ್ರಿ. ಸೊ ಇದನ್ನು ತಿಂದು ಸಪ್ಪಿನ ರೋಡ್ ಒಳಗೆ ಹೋಗಿದ್ರೆ ಯಾರಾದರೂ ಬೈಯತ್ತಾರ. ಸೊ ಡಸ್ಟ್ಬಿನ್ಗೆ ಹಾಕ್ಬೇಕು ಇದನ್ನು. ಸೊ ಯಾವ ವಸ್ತುನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ರನ ಒಂಥರ ಸೇಫ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾನು ಅದನ್ನು ಅರ್ಥ ಮಾಡ್ಕೊಳ್ಳಾರ್ದ ಮೇಡ್ ಫಾರ್ ಕಿಡ್ಸ್ ಒಳಗೆ ಕಂಟೆಂಟ್ ಹೋಗ್ಬಿಟ್ಟೈತಿ. ಸಣ್ಣ ಮಕ್ಳದ್ದು ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗ್ಲಾರತ್ತೆ ಈ ಥರ ಆಗೈತಿ. ಸೊ ನಾನು ಮಾಡಿದಂಥ ಮಿಸ್ಟೇಕ್ನ ನೀವು ಯಾರೂ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಸೊ ಹಂಗೆ ಇವತ್ತು ನಂದು 93 ವಿಡಿಯೋ. ಸೊ ನನಗೆ ಸಪೋರ್ಟ್ ಮಾಡಿರಿ. ಇನ್ನೇನು 7 ಡೇಸ್ ಅಷ್ಟೇ ಬಾಕಿ ಐತಿ. ಸೊ 7 ವಿಡಿಯೋಸು ಕಂಪ್ಲೀಟ್ ಆಗಿಬಿಡಲಿ. ಸೊ ವಿಡಿಯೋಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಯಾವ ವಿಡಿಯೋನೂ ಸರಿನೇ ಆಗಿಲ್ಲ ನಿಜ ಹೇಳ್ಬೇಕಂದ್ರೆ ನನ್ನ ಅಂದಾಜಿನ ಪ್ರಕಾರ. ಸೊ ಏನೋ ಸ್ವಲ್ಪ ಜನ ಕಾಲ್ ಮಾಡಿ ಹೇಳ್ತಾರೆ, ವಾಯ್ಸ್ ಅದು ಚಲೋ ಕೊಡ್ತಿ, ಚಲೋ ತಂಗ ಮಾತಾಡ್ತಿ, ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತಿ ಅಂತ. ನಿನ್ನೆ ಒಬ್ಬರು ಕಾಲ್ ಮಾಡಿದ್ರು. ಈ ಥರ ಡೈಲಿ ಯಾರಾದರೂ ಯಾರಾದರೂ ಕಾಲ್ ಮಾಡ್ತಿರ್ತಾರೆ ಒಬ್ಬೊಬ್ರು. ಸೊ ಹಂಗಾಗಿ ಏನೋಪ್ಪ ಏನೋ ಅಂದಾಜಿನ ಪ್ರಕಾರ ಒಂಥರ ವಿಡಿಯೋ ಮಾಡಾಕತ್ತೀನಿ. ಸೊ ಮುಂದೆ ಹೋಗಿ ಮಾಡೋದಾದ್ರೆ ಚಲೋ ಅನಿಸ್ತಿತ್ತು. ಸೊ ಮನ್ಯಾಗ ಎಷ್ಟು ಸಾಧ್ಯ ಆಗುತ್ತೆ ನೋಡಿ ಅಷ್ಟು ವಿಡಿಯೋಗಳನ್ನು ನಾನು ಮನ್ಯಾಗಿದ್ದ ಮಾಡೋಕೆ ಟ್ರೈ ಮಾಡಾಕತ್ತೀನಿ. ಸೊ ಹೊರಗಡೆ ಕರ್ಕೊಂಡು ಹೋಗಕ್ಕೆ ನಮ್ಮ ಡಾರ್ಲಿಗೂ ಟೈಮ್ ಇರೋದಿಲ್ಲ, ಅವನು ಕೆಲ್ಸಕ್ಕೆ ಹೋಗ್ತಿರ್ತಾನೆ. ಹಾಗಾಗಿ ಇಲ್ಲೇ ಮನ್ಯಾಗ ಎಷ್ಟಾಗುತ್ತೆ ನೋಡು ಅಷ್ಟು ಟ್ರೈ ಮಾಡ್ತೀನಿ, ಅಷ್ಟೇ ಮಾಡ್ತೀನಿ. ಹಾಗಾಗಿ ಇನ್ನೊಂದು 7 ವಿಡಿಯೋಸ್ ಮಾತ್ರ ಇದಾವೆ. ಸೊ 7 ವಿಡಿಯೋಗಳಿಗೆ ಸಪೋರ್ಟ್ ಮಾಡಿರಿ. ಹಂಗೆ ಮುಂದೆ ಕಂಟಿನ್ಯೂ ಆಗಿ ವಿಡಿಯೋಗಳನ್ನ ಕೊಡ್ತಿರ್ತೀನಿ ನಾನು ಯಾವಾಗಾದ್ರೂ ಯಾವಾಗಾರ. ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ thank you so much friends, thank you, bye bye.